ನಮಸ್ಕಾರ, ನನ್ನ ಹೆಸರು ಪ್ರಭಾಕರ. ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 1, ಬೆಳೆ ಉತ್ಪಾದನೆ ನಿರ್ವಹಣೆ ಮಾಡಲು ಅದರ ಸಂಬಂಧಪಟ್ಟಿಸಿದಂತೆ ನೇಗಿಲು ಮಾಡಿದ್ದೇನೆ. ಇದರ ಸಹಾಯದಿಂದ ಮಣ್ಣನ್ನು ಹದಗೊಳಿಸಬಹುದು. ಹದಗೊಳಿಸುವುದು ಎಂದರೆ ಕೆಳಗಿನ ಮಣ್ಣು ಮೇಲಕ್ಕೆ ಬರುತ್ತದೆ, ಮೇಲೆ ಮಣ್ಣು ಕೆಳಗೆ ಹೋಗುತ್ತೆ. ಆಗ ಸಸ್ಯಗಳಿಗೆ ಕೆಳಗಡೆ ಬೇರು ಹೋಗಲು ಸಹಾಯವಾಗುತ್ತೆ. ಇದರ ಪ್ರಯೋಗ ಮಾಡುತ್ತೇನೆ. ಹೀಗೆ ಮಾಡಬಹುದು. ಮಣ್ಣನ್ನು ಹದಗೊಳಿಸಿದಾಗ ಕೆಳಗಿನ ಮಣ್ಣು ಮೇಲೆ ಬರುತ್ತೆ, ಮೇಲೆ ಇರೋ ಮಣ್ಣು ಕೆಳಗೆ ಹೋಗುತ್ತೆ. ಆಗ ಸಸ್ಯಗಳಿಗೆ ಸಹಾಯವಾಗಿ ಬೇರು ಕೆಳಗಡೆ ಹೋಗಲು ಸಹಾಯವಾಗುತ್ತೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೋಕುಲ್. ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಅರಸೀಕೆರೆ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 1, ಬೆಳೆ ಉತ್ಪಾದನೆ ಮತ್ತು ಬೆಳೆ ನಿರ್ವಹಣೆ. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನಾನು ಒಂದು ಸಾಧನವನ್ನು ಮಾಡಿದ್ದೇನೆ. ಇದರ ಹೆಸರು ಎಡೆಕುಂಟೆ. ಇದು ಮಣ್ಣನ್ನು ಸಮತಟ್ಟು ಮಾಡುತ್ತದೆ ಮತ್ತು ದೊಡ್ಡ ದೊಡ್ಡ ಎಂಡೆಯನ್ನು ಪೀಸು ಮಾಡುತ್ತದೆ ಮತ್ತು ಕಳೆಯನ್ನು ಕೀಳುತ್ತದೆ. ಇದನ್ನು ಪ್ರಯೋಗ ಮಾಡಿ ತೋರಿಸುತ್ತೇನೆ.
ಧನ್ಯವಾದಗಳು.
ಓಕೆ, ಈಗ ನೀವು ಯಾರು ಗೋಕುಲ್ ಮತ್ತು ಇಬ್ರು ಎರಡು ಮಾಡಿದ್ದಾರೆ. ಅಂದ್ರೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟ ಎರಡು ಸಾಧನಗಳನ್ನ ರೆಡಿ ಮಾಡಿದ್ದಾರೆ. ಸೊ ಒಂದು ನೇಗಿಲು, ಮತ್ತೊಂದು ಎಡೆಕುಂಟೆ. ಸೊ ನೇಗಿಲು ಏನ್ ಕೆಲಸ ಮಾಡುತ್ತೆ? ಮಣ್ಣನ್ನು ಹದಗೊಳಿಸುತ್ತೆ, ಹೌದಾ? ಎಡೆಕುಂಟೆ ಏನ್ ಮಾಡುತ್ತೆ? ಅದು ಕೂಡ ಮಣ್ಣನ್ನು ಹದಗೊಳಿಸುತ್ತೆ. ಅಂದ್ರೆ ಮಣ್ಣನ್ನು ಹದಗೊಳಿಸೋದಕ್ಕೆ ಎರಡು ಸಾಧನ ಬಳಸ್ತೀವಿ ಪ್ರಮುಖವಾಗಿ, ಒಂದು ನೇಗಿಲು, ಮತ್ತೊಂದು ಎಡೆಕುಂಟೆ. ಸೊ ಈ ನೇಗಿಲು ಉಳೋದ್ರಿಂದ ಏನಾಗುತ್ತೆ? ಭೂಮಿಯು ಸಡಿಲಗೊಳ್ಳುತ್ತೆ, ಅಂದ್ರೆ ಮಣ್ಣು ಸಡಿಲಗೊಳ್ಳುತ್ತೆ. ಮಣ್ಣು ಸಡಿಲಗೊಳ್ಳೋದ್ರಿಂದ ಸಸ್ಯಗಳ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯೋದಕ್ಕೆ ಸಹಕರಿಸುತ್ತವೆ. ಜೊತೆಗೆ ಮೇಲಿನ ಮಣ್ಣು ಮೇಲಕ್ಕೆ ಬರುತ್ತೆ, ಮೇಲಿನ ಮಣ್ಣು ಕೆಳಗೆ ಹೋಗುತ್ತೆ. ಇದರಿಂದ ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ಕ್ರಿಮಿಕೀಟಗಳು ಕೂಡ, ಸೊ ಒಳಗಡೆ ಕ್ರಿಮಿಕೀಟಗಳು ಇರ್ತವೆ, ಆ ಕ್ರಿಮಿಕೀಟಗಳು ಕೂಡ ಮೇಲಕ್ಕೆ ಬರುತ್ತವೆ. ಈ ಒಂದು ಎಡೆಕುಂಟೆ, ಸೊ ಎಡೆಕುಂಟೆ ಯಾಕೆ ಹೊಡಿತಾರಪ್ಪ ಅಂದಾಗ, ನೇಗಿಲು ಉಳಿದಾಗ ಕೆಲವೊಂದು ದೊಡ್ಡ ದೊಡ್ಡ ಹೆಂಟೆಗಳು ಇರ್ತವೆ. ಆ ದೊಡ್ಡ ದೊಡ್ಡ ಹೆಂಟೆಗಳು ಅದು ನೇಗಿಲು ಇದೇನ್ ಮಾಡುತ್ತೆ? ಎಡೆಕುಂಟೆ ಪುಡಿ ಮಾಡುತ್ತೆ. ಜೊತೆಗೆ ಮಣ್ಣನ್ನು ಸಮತಟ್ಟಾಗಿ ಮಾಡುತ್ತೆ. ಬಿತ್ತನೆ ಮಾಡ್ಬೇಕಲ್ಲ, ಸಮತಟ್ಟು ಮಾಡ್ಬೇಕಾಗುತ್ತೆ. ಸೊ ಸಮತಟ್ಟು ಮಾಡುತ್ತೆ. ಜೊತೆಗೆ ಏನಾದ್ರು ಕಳೆ ಇದ್ರೆ ಕಳೆ ಕೂಡ ನಿವಾರಣೆ ಆಗುತ್ತೆ. ಸೊ ಈಗ ನಾವು ಈ ಒಂದು ನೇಗಿಲು ಮತ್ತು ಎಡೆಕುಂಟೆ ಸಹಾಯದಿಂದ ಮಣ್ಣನ್ನು ಹದಗೊಳಿಸ್ತೀವಿ. ಓಕೆ, ಈಗ ಮಣ್ಣಿನ ನಿರ್ವಹಣೆಯಲ್ಲಿ ಸೊ ಅನೇಕ ಹಂತಗಳು ಬರ್ತವೆ. ಅನೇಕ ಹಂತಗಳಲ್ಲಿ ಮೊದಲನೇ ಹಂತ ಯಾವುದು? ಮಣ್ಣನ್ನು ಹದಗೊಳಿಸುವಿಕೆ. ಓಕೆ, ಹದಗೊಳಿಸಾದ್ಮೇಲೆ ಮತ್ತೆ ಏನ್ ಮಾಡ್ಬೇಕು ನಾವು? ಬಿತ್ತನೆ ಮಾಡ್ಬೇಕು. ಹಾಗಾದ್ರೆ ಹೇಗೆ ಬಿತ್ತನೆ ಮಾಡೋದನ್ನ ಈಗ ನಾವು ತಿಳ್ಕೊಳ್ತಾ ಹೋಗೋಣ.